Varthur Sontosh ಗೆ, ಹಳ್ಳಿ ಕಾರ್ಗೆ, ಹಳ್ಳಿ ಕಾರ್ಗೆ, ವರ್ತೂರ್ ಸಂತೋಷ್ಗೆ, ಯಲಹಂಕ ಗುರುಗೆ, ಯಲಹಂಕ ಗುರುಗೆ, ಯಲಹಂಕ ಗುರುಗೆ.
ಹಳ್ಳಿಕಾರ್ ವರ್ತೂರ್ ಸಂತೋಷ್ಗೆ, ಖ್ಯಾತಿಯ Varthur Sontosh ಅವ್ರಿಗೆ, ಹಳ್ಳಿಕಾರ್ ಒಡೆಯ Varthur Sontosh ಅವ್ರಿಗೆ, ಹಳ್ಳಿಕಾರ್ ಒಡೆಯ Varthur Sontosh ಅವ್ರಿಗೆ, ನಾಡಪ್ರಭು ಕೆಂಪೇಗೌಡಕ್ಕೆ. ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೆರಡು ನಿಮಿಷ. ಅವರು ಇಲ್ಲೇ ಮಾತಾಡ್ತಾರೆ. ಇದು ಮಾತಾಡೋ ಜಾಗನೇ ಇದು, ಮಾತಾಡಬೇಕು. ಯಾರೇ ನಮ್ಗೆ ಕೆಟ್ಟದಾಗ್ಲಿ ಏನೇ ಬಯಸಿದ್ರು ಈ ಅಪ್ಪ ನಮ್ಮನ್ನ ಕಾಪಾಡ್ತಾರೆ ಅನ್ನೋ ಉದ್ದೇಶದ ಯಾರೇ ಆಗ್ಲಿ ನಾವು ನೋಡ್ಕೊಂಡು ಹೋಗ್ತೀವಿ. ಹಂಗೆ ಇವತ್ತು varthur Sontosh ಅವರು ನಮ್ಮ ಯಲಹಂಕ ಸರ್ಕಾರಕ್ಕೆ ಬಂದು ನಾಡಪ್ರಭು ಕೆಂಪೇಗೌಡರಿಗೆ ಹಾರ ಹಾಕುವ ಮುಖಾಂತರ ಆ ಅಪ್ಪನ ಆಶೀರ್ವಾದ ಯಾರೇ ಆಗಿಲ್ಲ, ಯಾರೇ ಆಗಿಲ್ಲ, ಏನೇ ಆಗಿಲ್ಲ, ಈ ಅಪ್ಪನ ಮುಂದೆ ಏನೇ ಇಲ್ಲ. ಈ ಅಪ್ಪನ ಆಶೀರ್ವಾದ ಪಡೆಯಕ್ಕೆ ಬಂದಾನೆ. ಇನ್ಮೇಲೆ ಇನ್ನೇನು ಜಯ ಅಷ್ಟೇ, ಬರೀ ಜಯ. ಇನ್ಮೇಲೆ ಸಂತೋಷ್ ಅವ್ರಿಗೆ. ಅವ್ರು ಕೂಡ ಎರಡು ಮಾತು ಮಾತಾಡ್ತಾರೆ, ಅವ್ರು ಕೊಡ್ತೀನಿ ಮಾತಾಡ್ತಾರೆ.
ಮೊದಲನೇದಾಗಿ ಯಲಹಂಕ ಜನತೆಗೆ ನನ್ನ ಹೃದಯಪೂರ್ವಕ ನಾನು ನಮಸ್ಕಾರಗಳನ್ನ ಹೇಳ್ತೀನಿ.
ಯಾರೆಲ್ಲ ಅಡಿಗೆ ಮಾಡೋರು ನೀವು? ಮತ್ತೆ ಎಲ್ಲ ಯೂತ್ಸ್ ಇದ್ದೀರಾ ಇಲ್ಲಿ ನೀವು. ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ ಕೇಳ್ರಿ. ಯಾವತ್ತೇ ಆಗ್ಲಿ ನಿಮ್ಗೆ ಎದುರಾಳಿ ಅಂತ ಯಾರಾದ್ರೂ ನೀವು ಅವ್ರನ್ನ ನೋಡ್ಕೊಬೇಕಂದ್ರೆ ಅವನು ನಿಮ್ ಸರಿ ಸಮಾನವಾಗಿರ್ಬೇಕು, ಇಲ್ಲ ನಿಮ್ಗಿಂತ ಹೆಚ್ಚಾಗಿರ್ಬೇಕು. ಎರಡೂ ಅಲ್ಲ ಅಂತಂದ್ರೆ ಅವನ್ನ ಇಗ್ನೋರ್ ಮಾಡ್ಬೇಕು. ಬಟ್ ಕೆಲವೊಬ್ರು ಅವ್ರ ಗೊತ್ತು, ಸೊಳ್ಳೆ ಅಂದ್ರೆ ಆ ತರ ಸೌಂಡ್ ಮಾಡ್ತಾ ಇರ್ತಾರೆ, ಹೊಡೆದ್ರೆ ಅವ್ರ ಇದ್ರು ಅನ್ನೋದು ಕೂಡ ಗೊತ್ತಾಗಲ್ಲ, ಅಂದ್ರೆ ಹಿಂಗ್ ಹೊಡ್ಕೊಂಡಂಗೆ ಅಲ್ವಾ? ಬಟ್ ಆದ್ರೂನು ಅವ್ರ ಕೆಲಸ ಮಾಡ್ತಾ ಇರ್ತಾರೆ. ಹೆಂಗೆ ಅಂದ್ರೆ ಅವ್ರು ಎಂತವರು ಅಂದ್ರೆ ಉಗಿದ್ರೆ ಹೂ ಹಾಕ್ದಂಗೆ, ಬೈದ್ರೆ ಪದ ಆಡ್ದಂಗೆ. ಅವ್ರ ರಕ್ತದಾಗೆ ಬಂದ್ಬಿಟ್ಟಿರ್ತದೋ ಏನೋ ಅನ್ಸ್ತೈತೆ. ಯಾಕಂದ್ರೆ ಒಬ್ಬ ಬಟ್ಟೆ ಹಾಕೋದೇನಕ್ಕಪ್ಪ ಮನುಷ್ಯ ಮಾನ ಮರ್ಯಾದೆಗೋಸ್ಕರ ಅಲ್ವಾ? ಅದು ಬಿಟ್ಟು ಮಾಡ್ತಾವ್ರೆ ಅಂತಂದ್ರೆ ಭಗವಂತನೇ ಕೊಡ್ಬೇಕು ಉತ್ತರ ಅದ್ರಕ ಅಲ್ವಾ? ಅದ್ರಕ ಇವತ್ತು ಇಷ್ಟು ಜನ ಸೇರಿದಿರಲ್ಲ, ಇದ್ರ ಕಣ್ಣಾಗ ನೋಡ್ತಾ ಇದ್ರೆ ಆನಂದ. ಅದಕ್ಕ ಆಮೇಲೆ ಕಿಚ್ಚಿಲ್ದಿರ ಹೋದ್ರೆ ಬಚ್ಕಿಳ ಕೂಡ ಲಾಯಕ್ಕಿಲ್ಲ. ಬಟ್ ಕಿಚ್ಚಿರ್ಬೇಕು, ಏನ್ರ ಮೇಲೆ ಇರ್ಬೇಕಂದ್ರೆ ಬದುಕಿ ಬಾಳೋದ್ರ ಮೇಲೆ ಇರ್ಬೇಕು, ಇನ್ನೊಬ್ಬನ ಕೆಡ್ಸೋದ್ರ ಮೇಲಲ್ಲ. ಇನ್ನೊಬ್ಬನ ಕೆಡ್ಸಕ್ ಹೋದ್ರೆ ನಾವೇ ಕೆಟ್ರಿ ಅಲ್ವಾ? ಇನ್ನೊಬ್ಬನ ಹಳ್ಳ ತೋಡ್ ತಳ್ಳಬೇಕಂದ್ರೆ ಬೀಳೋದ್ ನಾವೇ. ಅದ್ರಕ ಬೆಟ್ಟದಂಗಿರೋ ಕಷ್ಟಗಳು ಕೊಟ್ರು ನನಗ್ ಬಂದ್ ಸಿಚುವೇಶನ್ ಯಾರಿಗೂ ಬರೋದ್ ಬೇಡ, ಯಾರಿಗೂ ಬೇಡ. ಭಗವಂತನು ನಿಮ್ಮ ಸಹಕಾರ ಏನ್ ನೀವು ಪ್ರೀತಿ ತೋರಿಸ್ತೀರಲ್ಲ, ಅದಕ್ಕೆ ನಾನು ಯಾವತ್ತೂ ಚಿರುಣಿ ಆಭಾರಿ.